ಲೋ ಮಂಜ, ಅವಾಗಿಂದ ಎದ್ದಾಗಿಂದ ನಾ ಮಳೆ ಉದುರ್ತಾ ಆಯ್ತು. ಇನ್ನು ಸ್ವಲ್ಪ ಹೊತ್ತು ಹನ್ನೊಂದು ಗಂಟೆ ತನಕ ಬರ್ತಿದ್ರೆ ಹೆಂಗೋ ಈ ಸ್ಕೂಲ್ಗೆ ಹೋಗ್ದಂಗೆ ತಪ್ಪಿಸ್ಕೊಂಡು ಇಲ್ಲೇ ಇರ್ಬೋದಾಗಿತ್ತು ಅಲ್ಲೇನ? ಅಯ್ಯೋ, ಇವಾಗ ಆಲೆ ಮಳೆ ಬಿಟ್ಟೈತಿ, ಇವಾಗ ಈ ಸ್ಕೂಲ್ಗೆ ಹೋಗ್ಲೇಬೇಕು ಅಲ್ಲೇನಾ ಮಂಜ? ನಾನು ಹೆಂಗಾನ ಮಳೆ ಬತ್ತೈತಿ, ಈ ಸ್ಕೂಲ್ಗೆ ಏನು ಹೋಗ್ಬೇಡ ಅಂತ ಹೇಳ್ತಾರೆ ನಮ್ಮ ಅಪ್ಪನು ನಮ್ಮ ಅಮ್ಮನು ಅಂತ ಖುಷಿಯಾಗಿದ್ದೆ ಕಣ. ಹ್ಮ್ ಇವಾಗ ಈ ಮಳೆ ಆಲೇನೆ ಈಗಲೇ ಬಿಟ್ಬಿಟ್ಟೈತಿ. ಹಾ ಹ್ಞೂ ಕಣಲ್ಲ ರಂಗ, ನಾನು ಹಂಗೆ ಅನ್ಕೊಂಡಿದ್ದೆ, ಹೆಂಗ ಮಳೆ ಬತ್ತೈತಿ ಈ ಸ್ಕೂಲ್ಗೆ ಏನು ಹೋಗ್ಬೇಡ ಅಂತ ಹೇಳ್ತಾರೆ ನಮ್ಮ ಅಜ್ಜಿನೂ ನಮ್ಮ ಅಮ್ಮನೂ ಅಂತ ನಾನು ಅನ್ಕೊಂಡಿದ್ದೆ. ಹೆಂಗೋ ಈ ಸ್ಕೂಲ್ ದೂರ ಐತಲ್ಲ ನಮ್ಮೂರಾಗೆ, ಮಳೆ ಹೆಂಗ್ ನೆನ್ಕೊಂಡು ಹೋಗ್ಬೇಕಾಗುತ್ತೆ, ಜ್ವರ ಚಳಿ ಬರ್ತವೆ, ಏನು ಬೇಡ ಅಂತಾರೆ ಅಂತ ಹೇಳ್ದೆ ತಿಳ್ಕೊಂಡಿದ್ದೆ ನಾನು. ಹ್ಮ್ ಈ ಮಳೆ ಆಳೆ ಬಿಟ್ಬಿಟ್ಟೈತಿ, ಏನ್ ಮಾಡಕ್ಕಾಗಲ್ಲ ಕಣಲ್ಲ, ಹೋಗ್ಲೇಬೇಕು ಈ ಸ್ಕೂಲ್ಗೆ.
ಇದೇ ಊರೇ ಇರಬೇಕು ಅನ್ಸುತ್ತೆ. ಹ್ಞೂ, ಹೆಂಗೋ ಈ ಹುಡುಗರನ್ನ ಕೇಳೋಣ, ಅವಳದು ಇದೇ ಊರೇ ಇರಬೇಕು. ಏ ಹುಡುಗರ ಹುಡುಗರ ಬರೋ ಇಲ್ಲಿ.
ಏನ್ ತಾತ, ಯಾಕೆ ಕರ್ದಿದ್ದು?
ಅಯ್ಯೋ ಅಲ್ಲ, ನಾನಿನ್ನೂ ಅಪ್ಪನೇ ಆಗಿಲ್ಲ. ಅಲ್ಲ ಈ ಹುಡುಗರು ನನ್ನ ತಾತನ್ ಮಾಡಿಬಿಟ್ರಲ್ಲಪ್ಪ.
ತಾತ ತಾತ, ಯಾರ್ ಬೇಕು ತಾತ ನಿಮ್ಗೆ? ಹಾ, ಯಾರ್ ಮನೆಗೆ ಬಂದಿದ್ದೀರಾ ನಮ್ಮೂರಾಗೆ?
ಏ ಹುಡುಗ, ನನ್ನ ನನ್ನ ಯಾಕೋ ತಾತ ಅಂತೀಯ? ನಾನಿನ್ನ ಮದುವೆನೇ ಆಗಿಲ್ಲ ಗೊತ್ತಾ? ಅಂತದ್ರಾಗೆ ನನ್ನ ನಾಳೆ ತಾತ ಅಂತಾನೆ. ಹಾಂ, ತಾತ ಅನ್ಬೇಡ ನನ್ನ, ಅಣ್ಣಾನು.
ಅಣ್ಣ ಅಣ್ಣ ಅಣ್ಣ.
ಹ್ಞೂ ಕಣ್ರೋ, ನನ್ನ ಅಣ್ಣ ಅಂತ ಮಾತಾಡ್ಸ್ಬೇಕು ನೀವು. ಹಾಂ, ಅದಕ್ಕೆ ಯಾಕೆ ಹಂಗೆ ಬಾಯ್ ಬಾಯ್ ಬಿಡ್ತಾ ಇದ್ದೀರಾ? ಅಣ್ಣನ ಅಣ್ಣನ ಅಂತ ಮೂರು ಮೂರು ಸಲ ಹೇಳ್ಕೊಂಡು. ಹಾಂ
ಅಲ್ಲ, ನಿಮ್ಗೆ ಆರೆ ವಯಸ್ಸಾಗೈತೆ, ಕೂದ್ಲು ಒಂದು ಇಲ್ಲ ತಲೆಯಾಗೆ, ನಿಮ್ಮನ್ನ ಅಣ್ಣ ಅಂತ ಕರಿಬೇಕಾ? ಆ, ನಿಮ್ಗಿನ್ನ ಮದ್ವೆ ಆಗಿಲ್ವಾ?
ಇಲ್ಲ ಕಂಡ್ರ ಹುಡುಗರ, ನನಗಿನ್ನ ಮದುವೆ ಆಗಿಲ್ಲ. ಮದುವೆ ಆಗಕ್ಕೆ ಹುಡುಗಿ ನೋಡಕ್ಕೆ ಬಂದಿರೋದು ಇಲ್ಲಿಗೆ. ಹಾಂ,
ಹುಡುಗಿ ನೋಡಕ ಹುಡುಗಿ ನೋಡಕ ಹುಡುಗಿ ನೋಡಕ ಹುಡುಗಿ ನೋಡಕ. ಅಂಕಲ್, ನಮ್ಮೂರಿಗೆ ಯಾರಿದ್ದಾರೆ ಅಂಕಲ್ ನಿಮ್ಮನ್ನ ಮದ್ವೆ ಆಗುವಂತವ್ರು?
ಅದು ಅವ್ರ ಹೆಸರು ಜಯಮ್ಮ ಅಂತಾನ. ಹ್ಞೂ, ಮೈಸೂರಿಗೆ ಟ್ರಿಪ್ ಬಂದಿದ್ರು ಅವರು. ಅವಾಗ ನಾವು ಅವರು ಭೇಟಿ ಆಗಿದ್ವಿ. ಹಾಂ, ಅವಾಗ ನಾನು ಕೇಳಿದ್ದೆ ನನ್ನ ಮದುವೆ ಆಗು ಅಂತಾನ. ಅದೇ ಒಪ್ಕೊಂಡಿಲ್ಲ. ಅದಕ್ಕೆ ಹೆಂಗನ ಅಡ್ರೆಸ್ ತಿಳ್ಕೊಂಡು ಇಲ್ಲಿಗೆ ಹುಡುಕಿ ಬಂದಿದ್ದೀನಿ. ಹೆಂಗಾದ್ರೂ ಮಾಡಿ ಒಪ್ಸಿ ಮದುವೆ ಆಗೋಣ ಅಂತಾನ. ಅವ್ರ ಮನೆ ಎಲ್ಲೈತಿ ಅಂತ ತೋರಿಸ್ತೀರಾ ನೀವು?
ಜಯಮ್ಮ ಅಂದ್ರೆ ಅದೇ ಜಯ ದೊಡ್ಡಮ್ಮಯ್ಯ. ಆಹಾ ಅಂಕಲ್, ಅವ್ರಿಗಾಗಲೇ ಮದ್ವೆ ಆಗಿ ಇಬ್ರು ಮಕ್ಕಳು, ಅವ್ರಿಗೆ ಗಂಡನೂ ಇದ್ದಾರೆ.
ಇದ್ರು ಇರ್ಲಿ ಬಿಡು, ನನಗೆ ಏನು ಪ್ರಾಬ್ಲಮ್ ಇಲ್ಲ ಮದುವೆ ಆಗಕ್ಕೆ. ಹಾಂ, ಅವ್ರಿಗೆ ಗಂಡ ಇದ್ರು, ಮಕ್ಕಳಾಗಿದ್ರು, ಹಾಂ, ಏನು ತೊಂದರೆ ಇಲ್ಲ ನನಗೆ. ಹಾಂ,
ಲೋ ರಂಗ, ಹಂಗಾದ್ರೆ ಜಯ ದೊಡ್ಡಮ್ಮ ಇನ್ನ ಮದ್ವೆ ಆಗಕ್ ಬಂದವ್ರ ಇವರು? ಆ
ದೊಡ್ಡಮ್ಮ ಆಗ್ಬೇಕಾ ಅವರು? ಅವ್ರ ಮನೆ ಎಲ್ಲೈತಿ ಅಂತ ತೋರ್ಸಲ್ಲ ಪಾಪ. ಏನು ನಿಮ್ಮ ಹೆಸರು?
ಅಂಕಲ್, ಅದು ನನ್ನ ಹೆಸರು ರಂಗ, ಇವನ ಹೆಸರು ಮಂಜ ಅಂತಾನ. ನೋಡಿದೀವಿ ಅವ್ರ ಮನೇನ, ಬರ್ರಿ ಕರ್ಕೊಂಡು ಹೋಗ್ತೀವಿ ನಾವು, ತೋರಿಸ್ತೀವಿ.
ಸರಿ ಆಯ್ತು, ಅಂಕಲ್ ಅಂತಾನೆ ಕರೀರಿ, ಪರವಾಗಿಲ್ಲ. ಆದ್ರೆ ತಾತ ಅಂತ ಮಾತ್ರ ಕರಿಯಕ್ಕೆ ಹೋಗ್ಬೇಡ್ರಿ. ಹ್ಞೂ ನಡೀರಿ, ಅವ್ರ ಮನೆ ಎಲ್ಲೈತಿ ಅಂತ ನಾ ತೋರಿಸ್ರಿ.
ಸರಿ ಆಯ್ತು ಬರ್ರಿ ಅಂಕಲ್, ಕರ್ಕೊಂಡು ಹೋಗಿ ತೋರಿಸ್ತೀವಿ.
ಓ ಪ್ರೀತಿಯೇ ನೀನೆಷ್ಟು ದೂರವೇ, ಈ ದೂರವು ಒಂದು ಕ್ಷಣವೂ ಮಾತ್ರವೇ, ಗಾಳಿಯಲ್ಲಿ ನಿನ್ನ ಸ್ಪರ್ಶವ ಹುಚ್ಚನಂತೆ ಹುಡುಕಾಡುವೆ, ಈಗಾದ್ರೂ ಬೇಗ ಬಾರೆ ಮುಖಾಮುಖಿ ಯಾವಾಗ, ಓ ಪ್ರೀತಿಯೇ ನೀನೆಷ್ಟು ದೂರವೇ.
ಅಂಕಲ್ ದೂರ ಏನು ಇಲ್ಲ, ಇಲ್ಲೇ ಹತ್ರ ಐತೆ ಅವ್ರ ಮನೆ, ನಾವೆಲ್ಲ ಕರ್ಕೊಂಡು ಹೋಗ್ತೀವಿ ಬರ್ರಿ, ನೀವೇನು ಹೆದರ್ಕೊಂಡ್ ಹೋಗ್ಬೇಡ್ರಿ.
ಅಯ್ಯೋ ಹುಡುಗರ, ನಾನು ಹಾಡು ಹೇಳಿದ್ದು ಕಣೋ. ಹ್ಞೂ, ನಾನು ಲವರ್ನ ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದೀನಲ್ಲ, ಅದೇ ಖುಷಿಗೆ ಹಾಡು ಹೇಳ್ಕೊಂಡ್ ಬರ್ತಾ ಇದ್ದೆ. ನೀವು ಸುಮ್ಮನೆ ನಡೀರಿ, ನಿಮಗೆಲ್ಲ ಅರ್ಥ ಆಗಲ್ಲ ಇದೆಲ್ಲ. ಹಾಂ ನಡೀರಿ ನೀವು ಮುಂದೆ, ನಿಮ್ಮಿಂದೇನೆ ಬರ್ತೀನಿ ನಾನು.
ಆಡ ಸರಿ ಆಯ್ತು ಬನ್ನಿ. ಟ್ರಿಪ್ಪು ಅಲ್ಲಿ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿ ಬಂದ್ವಿ ಹಲ್ವಾ ಲಕ್ಷ್ಮೀ ಹಕ್ಕ. ಹಾ ಜೈಂದ ಹಕ್ಕ ಒಬ್ರು ತಪ್ಪಿಸ್ಕೊಂಡೇ ಇದ್ರೆ ಹಾ ಇನ್ನೂ ಚೆನ್ನಾಗಿ ನೋಡ್ಕೊಂಡ್ ಬರ್ಬೋದಾಗಿತ್ತು. ಹ್ಞೂ ಕಣೆ ಬನು, ಆ ಜಯಮ್ಮ ಎಲ್ಲ ಗೊತ್ತಿರೋಳಂಗೆ ಮುನ್ ಮುಂದೆ ಹೋಗಿ ತಪ್ಪಿಸ್ಕೊಂಡು ಹಾ ನಾವು ಅಚ್ಚುಕಟ್ಟಾಗಿ ನೋಡಕ್ಕೆ ಆಗ್ಲಿಲ್ಲ. ಹಾ ಅವಳು ತಪ್ಪಿಸ್ಕೆ ಮತ್ತು ಮುಂಚೆಲೆ ಅಚ್ಚುಕಟ್ಟಾಗಿ ನೋಡ್ಕೊಂಡು ಬಂದ್ವಿ. ಹಾ ಆಮೇಲೆ ಆ ತಪ್ಪಿಸ್ಕೊಂಡ್ ಮೇಲೆನೆ ಯಾಕೆ ನೋಡಕ್ಕೆ ಆಗ್ಲಿಲ್ಲ, ಅವಳು ಹುಡ್ಕಾಡೋದೇ ಆತು. ಹಾ ಹೇಳತ್ತ ಹೋಗ್ಲಿ ಬಿಡಿ ಲಕ್ಷ್ಮೀ ಅಕ್ಕ, ಈ ಮಳೆ ಎಲ್ಲ ಬಿದ್ಮೇಲೆ ಇನ್ನೊಂದ್ಸಲ ಹೋಗ್ ಬರೋಣ. ಹಾ ಇನ್ನೊಂದ್ಸಲ ಹೋದ್ರೆ ಮಂಗಳೂರು ಕಡೆ ಹೋಗೋಣ. ಈ ಜಯಕುಂದ ಜೈಂದ ಹಕ್ಕ ಏನಾದ್ರು ತಪ್ಪಿಸ್ಕೊಳ್ಳಿಲ್ಲ ಅಂತಂದ್ರೆ ಹಾ ಮೈಸೂರೆಲ್ಲ ನೋಡ್ಕೊಂಡು ಮಂಗಳೂರು ಕಡೆ ಹಂಗೆ ಹೋಗಿ ಬರ್ಬೋದಾಗಿತ್ತು ಈಗಲೇ. ಹಾ ತುಂಬಾ ಚೆನ್ನಾಗಿರೋದು, ಅಲ್ಲೆಲ್ಲ ಫಾಲ್ಸ್ಗಳೆಲ್ಲ ಜಾಸ್ತಿ ಇದೆ, ಬೀಚ್ ಇದೆ, ಎಲ್ಲ ತುಂಬಾ ಚೆನ್ನಾಗಿರೋದು. ಹಾ ಈ ಜೈ ಜೈಂದ ಹಕ್ಕಯಿಂದ ಎಲ್ಲ ಹಾಳಾಗೋಯ್ತು ಅಲ್ವಾ ನಮ್ದು ಪ್ಲಾನ್ ಎಲ್ಲ. ಹ್ಞೂ ಕಣೆ ಬಾನು, ಹ್ಞೂ ನಾನು ಹಂಗೆ ಅನ್ಕೊಂಡಿದ್ದೆ, ಹೆಂಗೋ ಇವಾಗ ಬಿಡುವಾಗೈತೆ, ಹೋಗ್ ಬರೋಣ ಮಂಗಳೂರು ಮೈಸೂರು ಎಲ್ಲ ಸುತ್ತಾಡ್ಕೊಂಡು ನೋಡ್ಕೊಂಡ್ ಬರೋಣ. ಬಸ್ ಫ್ರೀ ಮಾಡ್ದಾಗಿಂದ ನಾನು ಎಲ್ಲಿಗೂ ಹೋಗಿರ್ಲಿಲ್ಲ ಅಂತ ಹೇಳಿ ಹೋದ್ರೆ ಥ ಹೋಗತ್ತ ಈ ಜಯಮ್ಮನಿಂದ ಎಲ್ಲ ಎಡವಟ್ಟಾತು ಹೋಗತ್ತ. ಅಲ್ಲೋಡಿ ಲಕ್ಷ್ಮೀ ಅಕ್ಕ, ಈ ರಂಗ ಮತ್ತೆ ಮಂಜ ಯಾರೋ ಅಂಕಲ್ಗೆ ಕರ್ಕೊಂಡ್ ಬರ್ತಾ ಇದಾರೆ, ಯಾರದು? ಏ ಮಂಜ, ಯಾರು ಅವರು? ನಿಮ್ ಸಂಬಂಧಿಕರೇನು? ಲಸ್ಮತ್ತೆ ಲಸ್ಮತ್ತೆ, ಇವರು ನಮ್ ಸಂಬಂಧಿಕರಲ್ಲ, ಅದೇ ಜಯ ದೊಡಮ್ಮ ಇಲ್ವೇ, ಅವ್ರ ಸಂಬಂಧಿಕರಂತೆ ಇವರು. ಹ್ಮ್ ಜಯ ದೊಡಮ್ಮಯ್ಯನ ನೋಡಕ್ ಬಂದವ್ರು ಇವರು. ಓ ಹೌದಾ, ಯಾವ ಊರಂತೆ, ಏನಾಗ್ಬೇಕಂತೆ ಜಯಮ್ಮಗೆ ಇವರು? ಸದ್ಯಕ್ಕೆ ಏನು ಅಲ್ವಂತೆ. ಹಾ ಈಗ ಸಂಬಂಧ ಬೆಳ್ಸಕ್ಕಂತ ಬಂದಿದಾರಂತೆ. ಓ ಯಾರ್ಗ ಅವ್ರ ಮಗುಗೆ ಏನಾನ ಹೆಣ್ ಪಣ್ಣು ನೋಡಕ್ ಬಂದೇವ್ರ? ಜಯಮ್ಮನ ಮಗಳ ಇದ್ದಾಳಲ್ಲ ಅವಳನ್ನ. ಹೇಳ, ನಿನ್ ಮಗುಗೆ ಹೆಣ್ಣು ನೋಡಕ್ ಬಂದಿದ್ರೇನು? ನಿಮ್ಗೆ ಯಾರು ಹೇಳಿರು ಜಯಮ್ಮಗ್ ಮಗಳಿದ್ದಾಳೆ ಅಂತಾನ?
ಅಕ್ಕ, ಹೆಣ್ಣು ನೋಡಕ್ ಬಂದಿರೋದು ನನ್ನ ಮಗುಗಲ್ಲ, ನನಗೆ ಹೆಣ್ಣು ನೋಡಕ್ ಬಂದಿದ್ದೀವಿ. ಹಾಂ
ಆ, ನಿನಗೆ ಇನ್ನ ಮದ್ವೆ ಆಗಿಲ್ವಾ? ಇದೇನಣ್ಣ ಹಿಂಗ್ ಹೇಳ್ತಾ ಇದ್ಯಾ? ನಮ್ ತಗೇನು ತಮಾಷೆ ಮಾಡ್ತಾ ಇದ್ಯಾ ನೀನು? ಹಾ ನಿಜ ಹೇಳೋಣ, ಯಾರಿಗೆ ಹೆಣ್ಣು ನೋಡಕ್ ಬಂದಿರೋದು?
ಹ್ಞೂ ಕಣಮ್ಮ, ನಾನು ನಿಜಾನೇ ಹೇಳ್ತಾ ಇರೋದು, ನನಗಿನ್ನ ಮದುವೆ ಆಗಿಲ್ಲ. ಹಾಂ ಅವಾಗಿಂದ ನಾನು ಇಪ್ಪತ್ತೈದು ವರ್ಷದ ಹುಡುಗಯಿಂದ ನಾ ಹೆಣ್ಣು ಹುಡುಕ್ತಾಲೇ ಇದ್ದೀನಿ. ಆದರೆ ಅವಾಗ ನನಗಿಷ್ಟ ಆಗೋಂಥ ಹುಡುಗಿ ಸಿಗಲಿಲ್ಲ. ಈಗ ನಾನು ಮದುವೆ ಆಗ್ತೀನಿ ಅಂದ್ರೂ ಯಾರೂ ಎಣ್ಣೆ ಕೊಡ್ತಾ ಇಲ್ಲ. ಹಾಂ, ನನ್ನ ತಲೆ ಬಾಣ್ಲಿ ತಲೆ ಆಗೈತೆ, ವಯಸ್ಸಾಗೈತೆ ಅಂತಾರೆ. ಹಾಂ
ಆ? ನಿಮ್ದಕ್ಕೆ ಇನ್ನು ಮದ್ವೆಗೆ ಆಗಿಲ್ವಾ?
ನಿಜನೇ ಹೇಳ್ತಾ ಇದ್ದೀರಾ? ಅಯ್ಯೋ ಲಕ್ಷ್ಮೀ ಅಕ್ಕ, ಜೈಂದ ಅಕ್ಕ ಮಗಳಿಗೆ ಈ ಬಾಂಡ್ಲಿ ತಲೆಗೆ ಹೆಣ್ಣು ಬಂದಿದ್ದಾನೆ. ಹಾ, ಅಯ್ಯೋ ಈ ವಿಷಯ ಏನಾದ್ರೂ ಜಯಮ್ಮ ಜಯಮ್ಮಂದ ಹಕ್ಕಗೆ ಗೊತ್ತಾದ್ರೆ ಅಷ್ಟೇ, ಪರ್ಕೆ ತಕೊಂಡು ಹೊಡೆಸ್ಬಿಡ್ತಾಳೆ. ಅಲ್ಲ ಕಣಣ್ಣ, ಜಯಮ್ಮನ ಮಗಳಿಂದ ಈಗಿನ ಕಾಲೇಜ್ಗೆ ಹೋಗ್ತೈತಿ, ಆ ಹುಡುಗಿನ ನೀನ್ ಮದ್ವೆ ಆಗಕ್ ಬಂದಿದೀಯಾ? ಹಾ, ಅಲ್ಲ ಅದಕ್ಕೇನು ವಯಸ್ಸಿಗೆ ಒಂದು ಇತಿ ಮಿತಿ ಬೇಡವೇನಣ್ಣ? ನೀನಿಗೆ ನೋಡಿರಲ್ಲೇನೆ ಒಂದ್ ನಲ್ವತ್ತು ವರ್ಷದ ಮ್ಯಾಲ ಆಗಿರಂಗೈತಿ. ಆ ಹುಡುಗಿಗೆ ನಾನು ಇವಾಗಿನ ನಾನು ಹದಿನಾರು ತುಂಬ ಹದಿನೇಳು ವರ್ಷನ ಏನೋ ಇರ್ಬೇಕೇನು ಅಷ್ಟೇನೆ. ಹಾ
ಕೌ, ನಾನು ನೋಡಕ್ ಬಂದಿರೋದು ಜಯಮ್ಮನ ಮಗಳನ್ನಲ್ಲ.
ಮತ್ತಿನ್ನೇನು ಅವ್ರ ಅತ್ತೆ ನೋಡಕ್ ಬಂದಿದ್ಯಾ?
ಅವ್ರ ಅತ್ತೆನೂ ಅಲ್ಲ, ಮಗಳೂ ಅಲ್ಲ, ನಾನು ನೋಡಕ್ ಬಂದಿರೋದು ಜಯಮ್ಮನೇನೆ. ಹಾ
ಅಯ್ಯೋ ಶಂಭುಲಿಂಗ, ಜಯಮ್ಮನ್ನ. ಅಯ್ಯೋ ಲಕ್ಷ್ಮೀ ಅಕ್ಕ, ಈ ಅಣ್ಣ ಏನು ತಮಾಷೆ ಮಾಡ್ತೈತೋ ಅಥವಾ ಸೀರಿಯಸ್ ಆಗಿ ಹೇಳ್ತೈತೋ? ಹಾ, ಸರಿಯಾಗಿ ವಿಚಾರಿಸು. ಹಾ ಅಣ್ಣ ನೋಡೋಣ, ಅವಳಗಾಲೆ ಮದ್ವೆ ಆಗಿ ಆಲೇನು ಇಬ್ರು ಮಕ್ಕಳು, ಒಬ್ಬ ಮಗ ಒಬ್ಬ ಮಗಳು. ಹಾ, ಮಗ ಇನ್ನ ಸಣ್ಣನು, ಮಗಳು ಇವಾಗ ಕಾಲೇಜ್ ಹೋಗ್ತಾಳೆ, ಫಸ್ಟ್ ಇಯರ್ ಪಿ ಯು ಸಿನ ಏನು. ಗಂಡನು ಒಯ್ದಾನೆ, ಏನ್ ಗಂಡ ಏನ್ ಸತ್ತಿಲ್ಲ, ಒಯ್ದಾನೆ. ಹಾ, ನೀನು ನಿಜ ಹೇಳ್ತಾ ಇದೀಯಾ ಅಥವಾ ಕಾಮಿಡಿ ಮಾಡ್ತಾ ಇದೀಯಾ? ಹಾ, ನಿಜ ಹೇಳೋಣ, ನೀನ್ ಯಾರನ್ನ ನೋಡಕ್ ಬಂದಿದ್ಯಾ, ಯಾಕೆ ಬಂದಿದ್ಯಾ ಈ ಊರಿಗೆ? ಹಾ
ಅಕ್ಕ, ನಾನು ನಿಜವಾಗ್ಲೂ ಜಯಮ್ಮನೇ ನೋಡಕ್ ಬಂದಿರೋದು. ಹಾ, ಜಯಮ್ಮ ಶ್ರೀರಂಗಪಟ್ಟಣಕ್ಕೆ ಬಂದಿದ್ರು, ನಾನು ಅಲ್ಲಿಗೆ ಬಂದಿದ್ದೆ. ನನಗೆ ಹೆಣ್ಣು ಸಿಕ್ಕಿಲ್ಲ ಅಂತ ಹೇಳಿ ಶ್ರೀರಂಗಪಟ್ಟಣಕ್ಕೆ ಬಂದು ರಂಗನಾಥ ಸ್ವಾಮಿ ತಾಗೆ ಆರ್ಕೆ ಮಾಡ್ಕೊಂಬನ ಅಂತನ ಅವಾಗ ನೋಡಿದ್ದೆ ಅವ್ರನ್ನ. ಹಾಂ, ಆಮೇಲೆ ಅವರು ನನ್ನ ಬೈದು ಅದೇ ಬಂದ್ಬಿಟ್ರು. ನಾನು ಹೆಂಗ ಒಂದು ಚೀಟಿ ಬಿದ್ದು ಬೀಳಿಸ್ಕೊಂಡು ಹೋಗಿದ್ರು. ಆ ಚೀಟಿ ನೋಡ್ತೀನಿ, ಈ ಊರಿನ ಅಡ್ರೆಸ್ ಇತ್ತು. ಅದಕ್ಕೇನೆ ಓ ಅವ್ರದ್ದು ಇದೇ ಊರು ಇರ್ಬೇಕೇನೋ ಅಂತೇಳಿ ಕೇಳ್ಕೊಂಡು ಕೇಳ್ಕೊಂಡು ಬಂದೆ ಈ ಊರಿಗೆ. ಹಾಂ, ಇದೇ ಊರೇ ತಾನೇ ಅವ್ರದ್ದು?
ಆ ಅಲ್ಲಿ ಸಿಕ್ಕಿದವರು ನೀವೇನಾ? ನಾವು ಬಂದಿದ್ವಿ ಕಣಣ್ಣ ಅವಳ ಜೊತೆಗೆ, ತಪ್ಪಿಸ್ಕೊಂಡಿದ್ಲು ಜಯಮ್ಮ. ಹಂಗಾದ್ರೆ ನಿಮಗೆ ಸಿಕ್ಕಿದ್ಲೇ ನೋಡು, ಅಲ್ಲಿಂದನೇ ಪರಿಚಯನ ನಿಮ್ಮಿಬ್ರಿಗೂ?
ಕಣಕ್ಕ, ಅಲ್ಲೇ ಪರಿಚಯ. ನನಗಿನ್ನ ಮದುವೆ ಆಗಿಲ್ಲ, ಹೆಂಗೂ ನಿಮ್ಗೂ ಎಲ್ಲ ತಪ್ಪಿಸ್ಕೊಂಡಿದ್ದೀರಾ. ನಾನು ಮದುವೆ ಆಗು ಅಂತೇಳಿ ಕೇಳಿದೆ, ಆದರೆ ನಾನು ಮದುವೆ ಆಗಲ್ಲ ಅಂತೇಳಿ ನಾನು ಬೈದು ಅದೇ ಬಂತು ಅಯ್ಯಮ್ಮ. ಹಾಂ, ಬರಬೇಕಾದ್ರೆ ಯಾವುದೋ ಒಂದು ಚೀಟಿ ಉದ್ರಿತ್ತು ಅಯ್ಯಮ್ಮ ನಡೆಗೆ. ತಕೊಂಡು ನೋಡ್ತೀನಿ, ಈ ಊರಿಂದ ಅಡ್ರೆಸ್ ಇತ್ತು, ಇದೇ ಊರು ಇರ್ಬೇಕೇನೋ ಅಂತೇಳಿ ಹೆಂಗಾದ್ರೂ ಮಾಡಿ ಒಪ್ಸಿ ಮದುವೆ ಆಗೋಣ ಅಂತ ಬಂದಿದ್ದೀನಿ. ಹಾಂ
ಹೌದಾ? ಅಯ್ಯೋ ರಾಮ ಅಣ್ಣ, ನಮ್ ನಾವು ಎಲ್ಲರೂ ಬಂದಿದ್ವಿ ಅಲ್ಲಿಗೆ, ನಾವೇ ಬಂದಿದ್ವಿ. ನಮ್ಮನ್ನ ಬಿಟ್ಟು ಮುಂದ್ ಮುಂದ್ ಓಡಾಗಿ ತಪ್ಪಿಸ್ಕೊಂಡಿದ್ಲು ಅವಳು ಶ್ರೀರಂಗಪಟ್ಟಣದಾಗೆ. ಅಂದ್ರೆ ಅಲ್ಲಿ ಸಿಕ್ಕಿದ್ದು ನೀನೇನಾ? ಹೇಳ್ತಿದ್ಲು, ಯಾರೋ ಒಬ್ಬ ಬಂದಿದ್ದ ನನ್ನ ಮದ್ವೆ ಆಗು ಮದ್ವೆ ಆಗು ಅಂತೇಳಿ ಹಿಂದ್ ಬಿದ್ದು ಕಾಟ ಕೊಡ್ತಿದ್ದ ಅಂತಾನ, ಅವನು ನೀನೇನಾ?
ಹ್ಞೂ, ನಾನೇ ಕಣಮ್ಮ. ನನಗೆ ಜಯಮ್ಮ ನೋಡ್ದಾಗಿಂದನ ಬೇರೆ ಯಾರು ಇಷ್ಟನೇ ಆಗ್ತಾ ಇಲ್ಲ. ಅದು ಅಲ್ಲದೆ ನನ್ನ ಕನಸಿನಾಗೆ ರಾಜ್ಕುಮಾರಿ ಥರನ ನಾನು ಅವಳು ಮದುವೆ ಆಗಿರೋ ಥರ ಕನಸು ಬಿದ್ದಿತ್ತು. ಅದಕ್ಕೆ ಆ ರಂಗನಾಥ ಸ್ವಾಮಿ ನಮ್ಮಿಬ್ರನ್ನು ಜೋಡೆ ಮಾಡ್ಯವನಿ ಅಂತ ಹೇಳಿ ತಿಳ್ಕೊಂಡು ಕೇಳಿ ಹೆಂಗಾದ್ರೂ ಮಾಡಿ ಒಪ್ಸಿ ಮದುವೆ ಆಗೋಣ ಅಂತ ಬಂದಿದ್ದೀನಿ. ಹ್ಞೂ, ನೀವು ಹೇಳಿ ಒಪ್ಸಿ ನಮ್ಮಿಬ್ರು ಮದುವೆ ಮಾಡ್ತೀರೇನಕ್ಕ?
ಆ ನಮ್ದು ಮದ್ವೆಗೆ ಮಾಡಿಸ್ಬೇಕಾ ನಿಮ್ದಕ್ಕೆ? ನೋಡಿದ್ರ ಲಕ್ಷ್ಮೀ ಅಕ್ಕ, ಏನಾದ್ರೂ ಈ ವಿಷಯ ಜಯಮಂದದ ಗಂಡಗೆ ಏನಾದ್ರೂ ಗೊತ್ತೇ ಗೊತ್ತಾದ್ರೆ ಏನಿಲ್ಲ, ಇವ ಹಿಂಗೆ ಸಾಯಿಸಿದ್ರು ಸಾಯಿಸ್ಬೋದು, ಹೇಳಿಕೆ ಆಗಲ್ಲ.
ಅಕ್ಕ, ಏನಾದರೂ ಆಗ್ಲಿ ಹೇಳು, ನಾನು ಅವ್ರನ್ನ ಒಪ್ಸೇ ಒಪ್ಪಿಸ್ತೀನಿ. ಅವ್ರ ಮನೆ ಎಲ್ಲೈತೆ ಅಂತನ ತೋರಿಸ್ರಿ ನನಗೀಗ.
ಅವ್ರ ಮನೆ ತಾನೇ ತೋರಿಸ್ತೀವಿ ಬಾ, ಅದೇನ್ ಮಾತಾಡ್ತೀಯೋ ಮಾತಾಡುವಂತೆ ಅವ್ರ ತಗಿನಿ. ಹಾ ನಡಿಯಪ್ಪನು, ನಮ್ಗೆ ಏನಾಗ್ಬೇಕಾಗಿತ್ತೆ, ಅವ್ರ ಮಾತಕ್ಕೆ ಹೋಗಿ ಆ ಜಯಮ್ಮಂತೆಗೆ ಮಾತಾಡ್ಕೊಂಡ್ಲೇಳು. ಹಾ ಮತ್ತೆ ಅವ್ರ ಮನೆ ತೋರಿಸ್ತೀರಾ? ನಾವು ಹೋಗ್ತೀವಿ, ನಾನು ರಂಗನ ಆಟ ಆಡಕ್ಕೆ.
ಹೋಗೋ ಮಂಜ, ಹೋಗ್ರಿ ನೀವು, ನಾವೆಲ್ಲ ತೋರಿಸ್ತೀವಿ, ಕರ್ಕೊಂಡೋಗಿ.
ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿ ನೀನು ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ.